Ballari ಜೈಲಿನಲ್ಲಿರುವ ನಟ ದರ್ಶನ್ಗೆ ಜಾಮೀನು ಟೆನ್ಷನ್ ಹೆಚ್ಚಾಗಿದೆ. ಇವತ್ತೇ ನಿರ್ಧಾರವಾಗುತ್ತಾ ದರ್ಶನ್ ಜಾಮೀನು ಭವಿಷ್ಯ ಅಂತ. ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ಮತ್ತೆ ಆರಂಭ ಆಗಿದೆ. ದರ್ಶನ್ ಪರ ಹಿರಿಯ ವಕೀಲರಾಗಿರುವಂತಹ CV Nagesh ಪ್ರಬಲವಾದ ವಾದ ಮಂಡನೆ ಮಾಡೋದಕ್ಕೆ ಅಂತ ಸಾಕಷ್ಟು ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ. 57ನೇ CCH ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಈಗಾಗಲೇ ಬಳ್ಳಾರಿ ಜೈಲಿನ ಸಹವಾಸವೇ ಸಾಕು ಅಂತಿದ್ದಾರೆ ದಾಸ. ಇವತ್ತಾದ್ರೂ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂಥ ಟೆನ್ಷನ್ನಲ್ಲಿ ದರ್ಶನ್ ಇದ್ದಾರೆ. ಈಗ 57ನೇ CCH ಕೋರ್ಟ್ನಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ಮತ್ತೆ ಶುರುವಾಗಿದೆ. ದರ್ಶನ್ ಪರ ವಕೀಲರಾಗಿರುವಂಥ CV Nagesh ಅವರು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಯಾವ ಪಾಯಿಂಟ್ಸ್ ಇಟ್ಕೊಂಡು ನಾನು ವಾದ ಮಾಡಿದ್ರೆ ದರ್ಶನ್ ಅವರಿಗೆ ಬೇಲ್ ಸಿಗಬಹುದು ಅನ್ನುವಂಥ ಕಾರಣಕ್ಕೆ ಒಂದಷ್ಟು ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮೊನ್ನೆ ಅಷ್ಟೇ ದರ್ಶನ್ ಅವರನ್ನ ಕೂಡ ಭೇಟಿ ಮಾಡಿದ್ರು. ಒಂದಷ್ಟು ದಾಖಲೆಗಳನ್ನ ಕೂಡ ಒಟ್ಟಾಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಇದೆಲ್ಲವನ್ನ ಇಟ್ಕೊಂಡು ಇವತ್ತು ಪ್ರಬಲವಾದ ವಾದ ಮಂಡನೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ದರ್ಶನ್ಗೂ ಕೂಡ ಬಳ್ಳಾರಿ ಜೈಲು ಸಹವಾಸವೇ ಸಾಕು ಅಂತ ಅನ್ಸ್ಬಿಟ್ಟಿದೆ. ಅವರ ಪತ್ನಿ ಆಗಾಗ ಬಂದು ಭೇಟಿ ಮಾಡ್ಕೊಂಡು ಹೋಗ್ತಿದ್ದಾರೆ. ನಿನ್ನೆ ಕೂಡ ಪತ್ನಿ ಹಾಗೂ ಪುತ್ರರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಪುತ್ರನಿಗೆ ನಾನು ಆದಷ್ಟು ಬೇಗ ಹೊರಗೆ ಬರ್ತೀನಿ, don't worry ಅಂತ ಹೇಳಿ ಕಳಿಸಿದ್ದಾರೆ. ಹೀಗಾಗಿ ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವಂಥ ಟೆನ್ಷನ್ನಲ್ಲಿ ದರ್ಶನ್ ಇದ್ದಾರೆ. ಈಗ ವಿಚಾರಣೆ ಆರಂಭವಾಗಿದೆ. ಸತತ 8 ಬಾರಿ ಅವರ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿತ್ತು. ಪದೇ ಪದೇ ವಿಚಾರಣೆ ಆಗ್ತಾ ಇತ್ತು. ಅದೇ ರೀತಿಯಾಗಿ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಮುಂದಕ್ಕೆ ಹೋಗ್ತಾನೆ ಇತ್ತು. ಇವತ್ತು ಕೂಡ ಜಾಮೀನು ಅರ್ಜಿಯ ಭವಿಷ್ಯ ನಿಂತಿದೆ. ಇವತ್ತು ಏನ್ ವಾದ ಮಂಡನೆ ಮಾಡ್ತಾರೆ CV Nagesh ಅವರು, ಯಾವ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ವಾದಿಸ್ತಾರೆ, ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈಗಾಗಲೇ ವಿಚಾರಣೆ ಪ್ರಾರಂಭ ಆಗಿದೆ 57ನೇ CCH ಕೋರ್ಟ್ನಲ್ಲಿ. ಒಟ್ಟು 37ನೇ ದಿನ ಇವತ್ತು ಪರಪ್ಪನ ಅಗ್ರಹಾರದಲ್ಲಿ, ಅದರಲ್ಲೂ ಕೂಡ ಬಳ್ಳಾರಿ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸವನ್ನ ಅನುಭವಿಸ್ತಾ ಇರುವಂತದ್ದು ದರ್ಶನ್ ಅವರು. ಈಗಾಗಲೇ ಜೈಲಿನಿಂದ ಬಿಡುಗಡೆ ಸಿಗುತ್ತೆ ಅನ್ನುವಂತ ಒಂದಷ್ಟು ನಿರೀಕ್ಷೆಯಲ್ಲಿ ದರ್ಶನ್ ಇದ್ದಾರೆ, ಜಾಮೀನು ಸಿಗಬಹುದು ಅಂತ. ಅವರ ಜಾಮೀನು ಅರ್ಜಿಯನ್ನ ಇವತ್ತು ಮತ್ತೆ ವಿಚಾರಣೆಗೆ ಎತ್ಕೊಂಡಿದ್ದಾರೆ. ಏನಾಗಬಹುದು ಅನ್ನುವಂಥ ಆತಂಕ ದರ್ಶನ್ ಇರ್ಬೋದು, ಅವರ ಪತ್ನಿ ವಿಜಯಲಕ್ಷ್ಮಿಗೂ ಕೂಡ ಇದ್ದೇ ಇದೆ. ನಿನ್ನೆ ಕೂಡ ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಬೇಲ್ ಸಿಗುತ್ತೆ ಅನ್ನುವಂಥ ಭರವಸೆಯ ಮಾತುಗಳನ್ನ ಆಡಿದ್ದಾರಂತೆ. ಆದ್ರೆ ಏನಾಗ್ಬಿಡುತ್ತೆ ಅನ್ನುವಂಥ ಆತಂಕ, ಟೆನ್ಷನ್ ದರ್ಶನ್ಗೆ ಇದ್ದೇ ಇದೆ. renukaswamy ಕೊಲೆ ಕೇಸ್ನಲ್ಲಿ A2 ಆರೋಪಿ ಆಗಿರುವಂಥ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು 57ನೇ CCH ಕೋರ್ಟ್ನಲ್ಲಿ ಆರಂಭ ಆಗಿದೆ. ಇವರ ಪರವಾಗಿರುವಂತಹ ವಕೀಲರು CV Nagesh ಅವರು ಪ್ರಬಲವಾದಂಥ ವಾದವನ್ನ ಮಂಡನೆ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಹಿಂದೆ ಕೂಡ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅರ್ಜಿ ವಿಚಾರಣೆಯನ್ನ ಮಾಡುವಾಗ ಇವರ ಪರ ವಕೀಲರು ಸುನೀಲ್ ಅವರೇನಿದ್ದಾರೆ ಒಂದಷ್ಟು ಪ್ರಬಲವಾದಂಥ ವಾದವನ್ನ ಮಂಡಿಸಿದ್ರು. ಆದ್ರೆ ಇನ್ನೂ ಕೂಡ ಕೆಲ ಸಮಯ ಬೇಕು ಅಂತ ಅವ್ರ ಸಮಯವನ್ನ ತೆಗೆದುಕೊಂಡಿದ್ರು. ಇವತ್ತು ದರ್ಶನ್ ಪರ CV Nagesh ಅವರು ವಕೀಲರು ವಾದ ಮಂಡನೆ ಮಾಡೋದಕ್ಕೆ ಅಂತ ಸಿದ್ಧರಾಗಿ ಬಂದಿದ್ದಾರೆ. ಏನೇನ್ ಪಾಯಿಂಟ್ಸ್ ಇಟ್ಕೊಂಡು ವಾದ ಮಂಡನೆ ಮಾಡ್ತಾರೆ ಅಂತ ನೋಡ್ಬೇಕಿದೆ. ಈಗಾಗಲೇ ವಾದಿಸುವಂತ ಸಂದರ್ಭದಲ್ಲಿ ಹೇಳಿರೋದೇನಪ್ಪಾ ಅಂದ್ರೆ, renukaswamy ಸಾಯುವಂತ ಸಂದರ್ಭದಲ್ಲಿ ದರ್ಶನ್ ಅಲ್ಲಿರ್ಲಿಲ್ಲ ಅಂತ ಅವ್ರು ವಾದ ಮಂಡನೆ ಮಾಡಿರುವಂಥದ್ದು. ಅವ್ರು ಸಾಯೋವರೆಗೂ ಕೂಡ ಇವ್ರು ಹೊಡೆದಿಲ್ಲ. ಅವ್ರು ಸಾವನ್ನಪ್ಪುವಂಥ ಸಂದರ್ಭದಲ್ಲಿ renukaswamy ಕೊನೆ ಉಸಿರು ಎಳೆಯುವಾಗ ಇವ್ರು ಇರ್ಲಿಲ್ಲ, ಇವ್ರು ಆ ರೀತಿ ಹೊಡೆದಿಲ್ಲ ಸಾಯುವಾಗ ಹಾಗೆ ಅಂತ ಅವ್ರು ವಾದ ಮಂಡನೆ ಮಾಡಿದ್ದಾರೆ. ಅವರ ವಕೀಲರು ಏನಿದ್ದಾರೆ ಒಂದಷ್ಟು ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಇವತ್ತು ಕೂಡ ವಾದಿಸ್ಬೇಕು, ದರ್ಶನ್ ಅವರಿಗೆ ಜಾಮೀನನ್ನ ಕೊಡಿಸ್ಲೇಬೇಕು ಅಂತ ತಯಾರಾಗಿ ಬಂದಿರ್ತಾರೆ. ನೋಡ್ಬೇಕಿದೆ ಯಾವ್ಯಾವ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಯಾವ ಆ್ಯಂಗಲ್ ಅಲ್ಲಿ ವಾದವನ್ನ ಮಂಡಿಸ್ತಾರೆ ಅಂತ. ಈಗಾಗಲೇ 3991 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ ಈ ಕೇಸ್ನಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿ pavitra gowda ಇರ್ಬೋದು, A2 ಆರೋಪಿ ದರ್ಶನ್ ಇರ್ಬೋದು, ರಾಘವೇಂದ್ರ ಪವನ್ ಸೇರಿದಂತೆ ಯಾರ್ಯಾರ ಪಾತ್ರ ಏನೇನಿದೆ ಅನ್ನೋದು ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ಆ ಅಂಶಗಳನ್ನ ಇಟ್ಕೊಂಡು ಹೇಗೆ ವಾದಿಸ್ತಾರೆ ಇವತ್ತು ದರ್ಶನ್ ಪರ ಹಿರಿಯ ವಕೀಲ CV Nagesh ಅವರ ವಾದ ಶುರುವಾಗಿದೆ. ಈಗ ಅದೇ ಈಗ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು, ಏನ್ ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸ್ತಾರೆ, ನಮ್ಮ ಕಕ್ಷಿದಾರರಿಗೆ ಜಾಮೀನ್ ಬೇಕು ಅಂತ. ದರ್ಶನ್ ವಿರುದ್ಧ ಆರೋಪದ ಚಾರ್ಜ್ ಶೀಟ್ ಕ್ರೋಢೀಕೃತ ಕಾಪಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ದರ್ಶನ್ ಪಾತ್ರದ ಬಗ್ಗೆ ಏನು ಉಲ್ಲೇಖ ಆಗಿರುತ್ತಲ್ಲ ಆ ಅಂಶಗಳನ್ನ ಇಟ್ಕೊಂಡು ಪ್ರಕರಣದ ಮೊದಲ ಟ್ರಯಲ್ ಮೀಡಿಯಾದಲ್ಲಿ ಆಗಿದೆ, ಈ ಅಂಶವನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಪತ್ರಿಕೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಟ್ರಯಲ್ ಆಗಿದೆ, ಇದರ ಬಗ್ಗೆ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ CV Nagesh. ಈ ಪ್ರಕರಣದ ಟ್ರಯಲ್ ಏನಿದೆ ಮೀಡಿಯಾದಲ್ಲಿ ಆಗಿದೆ, ಪತ್ರಿಕೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಆಗಿದೆ ಅನ್ನುವಂಥ ಅಂಶವನ್ನ ಮೊದಲಿಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ದರ್ಶನ್ ಅವರು ಅವರ ಪರ ವಕೀಲರೇನಿದ್ದಾರೆ, ದರ್ಶನ್ ಕೇಸ್ಗೆ ಸಂಬಂಧಪಟ್ಟಂತೆ ಆಗುವಂತ ಡೆವಲಪ್ಮೆಂಟ್ಸ್ ಮಾಧ್ಯಮಗಳಲ್ಲಿ ಪ್ರಸಾರ ಆಗೋದು ಬೇಡ ಅಥವಾ ಟ್ರಯಲ್ ಏನಿದೆ ಅದಕ್ಕೆ ತಡೆ ಹಿಡೀರಿ ಅಂತ ಇನ್ನು ಸ್ಟಾರ್ಟಿಂಗಲ್ಲಿ ಕೇಸ್ ಆರಂಭವಾದಂಥ ಸಂದರ್ಭದಲ್ಲಿ ಇದಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡಾಕ್ಯುಮೆಂಟ್ಸ್ ಇದೆ ಅಥವಾ ಯಾಕೆ ಈ ರೀತಿ ಮಾಡಬಾರ್ದು ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ರು. ಅದಾದ್ಮೇಲೆ ಅದು ಕಂಟಿನ್ಯೂ ಆಗಲಿಲ್ಲ. ಅದಾದ್ಮೇಲೆ ಮನೆ ಊಟದ ಅರ್ಜಿ ಅದು ಇದು ಅಂತ ಬಂತು, ಅದ್ರ ಬಗ್ಗೆ ಮಾತನಾಡಲೇ ಇಲ್ಲ. ಈಗ ಆ ಅಂಶವನ್ನ ಉಲ್ಲೇಖ ಮಾಡ್ತಿದ್ದಾರೆ. ಪತ್ರಿಕೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಟ್ರಯಲ್ ಆಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡಿ ಚಾರ್ಜ್ ಶೀಟ್ನ ಎಲ್ಲ ಹೇಳಿಕೆಗಳು, ಸಾಕ್ಷ್ಯಗಳು ಏನಿದಾವೆ ಅವುಗಳನ್ನು ಕೂಡ ಉಲ್ಲೇಖ ಮಾಡ್ತಿದ್ದಾರೆ. ಯಾವ್ಯಾವ ಆರೋಪಿಗಳು ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅವೆಲ್ಲವೂ ಕೂಡ ಈಗಾಗಲೇ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಹಾಗೂ FSL report ವರದಿಯಾಗಿದೆ. FSL ಇಂದ ಕೂಡ ಒಂದಷ್ಟು ರಿಪೋರ್ಟ್ಸ್ ಬಂದಿದ್ದಾವೆ, CFSL ಇಂದ ಕೂಡ ಒಂದಷ್ಟು ರಿಪೋರ್ಟ್ಸ್ ಬಂದಿದ್ದಾವೆ. ಅದೆಲ್ಲವನ್ನ ಕೂಡ ಆಧಾರವಾಗಿಟ್ಕೊಂಡು ತಮ್ಮ ಕಕ್ಷಿದಾರರ ಪರವಾಗಿ ಏನು ಪಾಯಿಂಟ್ ಸಿಗುತ್ತೆ ಆ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡೋದಕ್ಕೆ ಅಂತ ದರ್ಶನ್ ಪರ ವಕೀಲರಾಗಿರುವಂಥ CV Nagesh ಅವರು ತಮ್ಮ ವಾದವನ್ನು ಶುರು ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪದ ಚಾರ್ಜ್ ಶೀಟ್ ಕ್ರೋಢೀಕೃತ ಕಾಪಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಈ ಪ್ರಕರಣದ ಟ್ರಯಲ್ ಏನಿದೆ ಮಾಧ್ಯಮದಲ್ಲಿ ಆಗಿದೆ, ಮೀಡಿಯಾದಲ್ಲಿ ಆಗಿದೆ ಅನ್ನುವಂಥ ಒಂದು ಅಂಶವನ್ನ ಉಲ್ಲೇಖ ಮಾಡಿದ್ದಾರೆ. ಎಲ್ಲಿ? ಪತ್ರಿಕೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಆಗಿದೆ. ಅದೇ ರೀತಿಯಾಗಿ ಆರೋಪಿಗಳ ಹೇಳಿಕೆಗಳಿರ್ಬೋದು ಮತ್ತೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳನ್ನ ಇಟ್ಕೊಂಡು ವಾದವನ್ನು ಶುರು ಮಾಡ್ತಾ ಇದ್ದಾರೆ. ಇನ್ನು ವಾದ ಈಗ ಶುರು ಆಗಿದೆ. ಇನ್ನು ಏನೆಲ್ಲ ಅಂಶಗಳನ್ನ ಹೇಳಬಹುದು ಇಲ್ಲಿ ಅದನ್ನ ನೋಡ್ಬೇಕಾಗುತ್ತೆ. CV Nagesh ಅವರ ವಾದ ಇದು. ದರ್ಶನ್ ಪರ ವಕೀಲರಾಗಿರುವಂಥ CV Nagesh ಅವರು ದರ್ಶನ್ ವಿರುದ್ಧ ಆರೋಪದ ಚಾರ್ಜ್ ಶೀಟ್ ಕ್ರೋಢೀಕೃತ ಕಾಪಿಯನ್ನ ಈಗ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ 3991 ಪುಟಗಳ ಆ ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಸಹಭಾಗಿತ್ವ ಅಥವಾ ಅವರ ಪಾತ್ರ ಏನಿದೆ ಅದ್ರ ಬಗ್ಗೆ ಈಗಾಗಲೇ ಚಾರ್ಜ್ ಶೀಟ್ ಏನಿದೆ ಅದರಲ್ಲಿ ಉಲ್ಲೇಖ ಆಗಿರೋ ಅಂಶಗಳನ್ನ ಅಲ್ಲಿ ಹೇಳ್ತಿದ್ದಾರೆ. ಅದರಲ್ಲಿ ಇವ್ರ ಜಾಮೀನಿಗೆ ಪೂರಕವಾಗುವಂಥ ಅಂಶಗಳು ಏನಿರಬಹುದು ಅದನ್ನ ಹೇಳುವಂಥ ಸಾಧ್ಯತೆ ಇದೆ. ಇವತ್ತು ಯಾವ ರೀತಿಯಾಗಿ ವಾದಿಸ್ತಾರೆ ಅಂತ ಆ ಅಂಶಗಳನ್ನ ಇಟ್ಕೊಂಡು ಇಂತಿಂಥ ಅಂಶಗಳಿರೋದ್ರಿಂದ ನೀವು ನಮ್ಮ ಕಕ್ಷಿದಾರರಿಗೆ ಜಾಮೀನು ಕೊಡಬಹುದು ಅನ್ನೋ ನಿಟ್ಟಿನಲ್ಲಿ ಇದು ಅತ್ಯಂತ ಕೆಟ್ಟದಾದ ತನಿಖೆ ಅಂತ ಹಿರಿಯ ವಕೀಲ CV Nagesh ಅವರು ಈ ಪಾಯಿಂಟ್ ಇಟ್ಕೊಂಡು ವಾದವನ್ನ ಮಾಡ್ತಾ ಇದ್ದಾರೆ. ತನಿಖೆ ಕೆಟ್ಟದಾಗಿದೆ ಅಂತ ಸುಪ್ರೀಂ ಕೋರ್ಟ್ನ 2 ತೀರ್ಪು ಉಲ್ಲೇಖಿಸಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅಂದ್ರೆ ಹಿಂದಿನ ಪ್ರಕರಣಗಳೇನಿರ್ತವೆ ಆ ಪ್ರಕರಣಗಳನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾರೆ, ಯಾವ್ಯಾವ ಕೇಸ್ನಲ್ಲಿ ಏನೇನಾಗಿತ್ತು ಅಂತ. ಚಾರ್ಜ್ ಶೀಟ್ನ ಅಂಶಗಳನ್ನ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ CV Nagesh. Charge ಶೀಟ್ನಲ್ಲಿರುವಂತಹ ಕೆಲ ಅಂಶಗಳನ್ನ ಆಯ್ಕೊಂಡು ಆ ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡಿ ಮಾತನಾಡ್ತಿದ್ದಾರೆ. renukaswamy ಮೃತದೇಹದ ಫೋಟೋ ಪ್ರಸಾರವಾಗಿದೆ ಅಂದ್ರೆ ಟಿವಿಯಲ್ಲಿ ಪ್ರಸಾರ ಆಗಿರೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. renukaswamy ಮೃತದೇಹದ ಫೋಟೋ ಮಾಧ್ಯಮಗಳಲ್ಲಿ ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆ ಕೂಡ ಬಂದಿದೆ. ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲಾಗಿದೆ. ಯಾವ್ಯಾವ ಅಂಶ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಇದು ಅತ್ಯಂತ ಕೆಟ್ಟದಾದ ತನಿಖೆ, ತನಿಖೆ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅಂತ SIT ವಿರುದ್ಧವಾಗಿ ಇಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಹೇಳಿಕೆಗಳು ಅಂದ್ರೆ ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲಾಗಿದೆ. ಜೊತೆಗೆ renukaswamy ಮೃತದೇಹದ ಫೋಟೋವನ್ನ ಕೂಡ ತೋರಿಸಿದ್ದಾರೆ. ಅಂದ್ರೆ ಇಲ್ಲಿ ಸರಿಯಾದಂತ ತನಿಖೆ ಆಗಿಲ್ಲ, ಅವುಗಳನ್ನ ಗೌಪ್ಯವಾಗಿ ಇಟ್ಕೊಂಡಿಲ್ಲ ಇಲ್ಲಿ ಅಂತೇಳಿ SIT ತನಿಖೆಯ ವಿರುದ್ಧ ಈ ರೀತಿ ಗಂಭೀರ ಆರೋಪವನ್ನ ದರ್ಶನ್ ಪರ ವಕೀಲರಾಗಿರುವಂತ CV Nagesh ಅವರು ಮಾಡ್ತಾ ಇದ್ದಾರೆ. renukaswamy ಮೃತದೇಹದ ಫೋಟೋ ಯಾವ್ಯಾವ ಫೋಟೋಗಳು ಪ್ರಸಾರವಾಗಿತ್ತು, ನೀವು ಕೂಡ ನೋಡಿದ್ದೀರಾ. ಅಂದ್ರೆ ಈ ಕೊಲೆಯ ಭೀಕರತೆ ಎಷ್ಟರ ಮಟ್ಟಿಗಿತ್ತು ಅನ್ನೋದ್ರ ಬಗ್ಗೆ ತೋರಿಸಲಾಗಿತ್ತು. ಯಾವ್ಯಾವ ರೀತಿಯಾಗಿ ಹೊಡೆದಿದ್ದಾರೆ, ಹೇಗಿತ್ತು ಮೃತದೇಹ ಅಂತ ಕೆಲವೊಂದು ಜಾಗಗಳಲ್ಲಿ ಬ್ಲರ್ ಮಾಡಿ ತೋರಿಸಿದ್ರೆ ಇನ್ನು ಕೆಲವೊಂದನ್ನ ತೋರಿಸಲಾಗಿತ್ತು. ಅಂದ್ರೆ ಆತ ಮೊಣಕಾಲೂರಿ ಮಂಡಿ ಊರಿ ಬೇಡ್ಕೊಂಡಿದ್ನಲ್ಲ, ಆ ಫೋಟೋವನ್ನು ಕೂಡ ನೀವು ನೋಡಿದ್ರಿ. ಹಾಗಾಗಿ ಇದರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ ಪತ್ರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಪ್ರಸಾರ ಆಗಿದೆ. ಅಂದ್ರೆ ಇಲ್ಲಿ ಸರಿಯಾಗಿ ತನಿಖೆ ಮಾಡಿಲ್ಲ SIT ಅವರು, ಸ್ವಇಚ್ಛಾ ಹೇಳಿಕೆಗಳನ್ನು ಕೂಡ ಬಿಟ್ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಅಂಶವನ್ನ ಉಲ್ಲೇಖ ಮಾಡಿ ಇಲ್ಲಿ ಚಾರ್ಜ್ ಶೀಟ್ನ ಬಗ್ಗೆ, ಆ ಅಂಶಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ CV Nagesh. Darshan ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಜಾಮೀನು ಅರ್ಜಿಯ ವಿಚಾರಣೆ ಶುರುವಾಗಿದೆ. ಅವರ ಪರ ವಕೀಲರಾಗಿರುವಂಥ CV Nageshwar ಅವರು ಆ ಒಂದು ಪ್ರಬಲವಾದಂಥ ಅಂಶಗಳನ್ನು ಉಲ್ಲೇಖ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪತ್ರಿಕೆಗಳಲ್ಲಿ ಏನೆಲ್ಲ ಅಂಶಗಳು ಪ್ರಸಾರ ಆಗಿದ್ದಾವೆ ಅದರ ಬಗ್ಗೆ ಉಲ್ಲೇಖ ಮಾಡಿ ಮಾತನಾಡ್ತಾ ಇದ್ದಾರೆ. ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆ ಇರ್ಬೋದು, ಅದೇ ರೀತಿಯಾಗಿ renukaswamy ಮೃತದೇಹದ ಫೋಟೋ ಕೂಡ ಪ್ರಸಾರವಾಗಿದೆ. ಇಲ್ಲಿ SIT ಅಧಿಕಾರಿಗಳೇನಿದ್ದಾರೆ, ಪೊಲೀಸರೇನಿದ್ದಾರೆ, ಸರಿಯಾದಂಥ ತನಿಖೆ ಮಾಡಿಲ್ಲ, ಅಂಶಗಳನ್ನ ಗೌಪ್ಯವಾಗಿಟ್ಟಿಲ್ಲ, ಅಥವಾ ಅವರ ತನಿಖೆ ಹಾದಿ ಏನಿದೆ ಬಹಳ ಕೆಟ್ಟದಾಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. renukaswamy ಶವವನ್ನ ನಾಯಿ ಕಚ್ಚಿದೆ, ಈ ಅಂಶವನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. FSL report ಇರ್ಬೋದು, ಜೊತೆಗೆ renukaswamy ಮೃತದೇಹದ ರಿಪೋರ್ಟ್ ಅನ್ನ ಆಧಾರವಾಗಿಟ್ಕೊಂಡು ಅದನ್ನು ಕೂಡ ಮಾಧ್ಯಮದಲ್ಲಿ ತೋರಿಸಲಾಗಿದೆ. ಅಂದ್ರೆ renukaswamy ಮೃತದೇಹವನ್ನ ನಾಯಿ ಕಚ್ಚಿತ್ತು, ಅದನ್ನು ಕೂಡ ತೋರಿಸಲಾಗಿದೆ ಅನ್ನುವಂತ ಅಂಶ ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. ದರ್ಶನ್ ವಿರುದ್ಧ ಸುಳ್ಳು ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗಿದೆ. ದರ್ಶನ್ ಪರ ವಕೀಲರಲ್ವಾ, ಹಾಗಾಗಿ ಅವರ ಜಾಮೀನಿಗೋಸ್ಕರ ಯಾವ ರೀತಿ ವಾದ ಮಂಡನೆ ಮಾಡಬೇಕು ಆ ರೀತಿಯಾಗಿ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ರಿಕವರಿ ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಾಗಿದೆ. ಈ ರಿಕವರಿ ಮಾಡ್ಕೊಂಡಿರುವಂತ ಸಾಕ್ಷ್ಯಗಳೇನಿದಾವೆ ಆ ಸಾಕ್ಷ್ಯಗಳು ಎಲ್ಲವೂ ಕೂಡ ಸೃಷ್ಟಿ ಮಾಡಿರುವಂಥದ್ದು, ಸಾಕ್ಷ್ಯಗಳೇ ಅಲ್ಲ ಅಂತ ಹೇಳ್ತಿದ್ದಾರೆ. ಪೊಲೀಸರ ತನಿಖೆ ಅತ್ಯಂತ ಕೆಟ್ಟದಾಗಿ ನಡೀತಾ ಇದೆ, ನಡೆದು ಹೋಗಿದೆ ಈಗಾಗಲೇ. ಅದರಲ್ಲಿ ಈ ಸಾಕ್ಷ್ಯಗಳೆಲ್ಲವೂ ಕೂಡ ಸೃಷ್ಟಿ ಮಾಡಿರುವಂಥದ್ದು. ಎಲ್ಲಾ ಸಾಕ್ಷ್ಯಗಳನ್ನು ತನಿಖಾಧಿಕಾರಿಗಳೇ ಸೃಷ್ಟಿ ಮಾಡಿದ್ದಾರೆ. ದರ್ಶನ್ ವಿರುದ್ಧ 3991 ಪುಟಗಳ ಚಾರ್ಜ್ ಶೀಟ್ ಏನ್ ಸಲ್ಲಿಕೆ ಆಯ್ತಲ್ಲ, ಅದರಲ್ಲಿ ದರ್ಶನ್ ವಿರುದ್ಧವಾಗಿದ್ದಂಥ ಸಾಕ್ಷಿಗಳ ಬಗ್ಗೆ ಇಲ್ಲಿ ಉಲ್ಲೇಖ ಆಗ್ತಾ ಇದೆ. ನೀರಿನ ಬಾಟಲಿಯನ್ನು ಸಾಕ್ಷ್ಯವನ್ನಾಗಿ ಮಾಡಿದ್ದಾರೆ. ಎಸ್, ಆ ಬಾಟಲಿಯ ಮೇಲೆ ವಿನಯ್ ಫೋಟೋ ಇತ್ತು, ನೀವು ಗಮನಿಸಿದ್ದೀರಾ. ಅದ್ರ ಬಗ್ಗೆ ಕೂಡ ಈ ಹಿಂದೆ ಸುದ್ದಿ ಪ್ರಸಾರ ಆಗಿತ್ತು, ಅದರ ಉಲ್ಲೇಖ ಇಲ್ಲಿ ಆಗ್ತಾ ಇದೆ. renukaswamy ಶವವನ್ನ ನಾಯಿ ಕಚ್ಚಿತ್ತು, ಅದ್ರ ಬಗ್ಗೆನೂ ಇಲ್ಲಿ ಪ್ರಸಾರ ಆಗಿದೆ ಅಂತ.
ಈ ಅಂಶಗಳನ್ನ ಇಟ್ಕೊಂಡು SIT ಅವರ ವಿರುದ್ಧ ಇಲ್ಲಿ ಗಂಭೀರ ಆರೋಪವನ್ನ CV Nagesh ಅವರು ಮಾಡ್ತಾ ಇದ್ದಾರೆ. ತನಿಖೆ ಸರಿಯಾಗಿ ಆಗಿಲ್ಲ ಇಲ್ಲಿ. ಜೊತೆಗೆ ದರ್ಶನ್ ವಿರುದ್ಧವಾಗಿ ಇರುವಂತ ಎಲ್ಲಾ ಸಾಕ್ಷ್ಯಗಳೇನಿದಾವೆ ತನಿಖಾಧಿಕಾರಿಗಳೇ ಸೃಷ್ಟಿ ಮಾಡಿರುವಂಥದ್ದು. ಜೊತೆಗೆ ರಿಕವರಿ ಆಗಿರುವಂತಹ ಸಾಕ್ಷಿಗಳು, ಅದರಲ್ಲಿ ಯಾವ ಸಾಕ್ಷಿಗಳ ಬಗ್ಗೆ ಹೇಳ್ತಾರೆ ಅಂತ ಕೂಡ ನೋಡ್ಬೇಕಿದೆ. ಇಲ್ಲಿ ಭೌತಿಕವಾಗಿ ಸಿಕ್ಕಿರುವ ಸಾಕ್ಷಿಗಳಿದ್ದಾವೆ, ನೇರ ಸಾಕ್ಷಿಗಳಿದ್ದಾವೆ, ಎಲೆಕ್ಟ್ರಾನಿಕ್ ಸಾಕ್ಷಿಗಳಿದ್ದಾವೆ, CCTV footage ಇದೆ. ಜೊತೆಗೆ ಫೋನನ್ನ ರಿಕವರಿ ಮಾಡಿದಂಥ ಸಂದರ್ಭದಲ್ಲಿ, ಅಂದ್ರೆ ಡೇಟಾ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಸ್ಕ್ರೀನ್ ಶಾಟ್ ಲಭ್ಯವಾಗಿದ್ದಾವೆ, ಕೆಲವೊಂದು ಫೋಟೋಗಳು ಲಭ್ಯವಾಗಿದ್ದಾವೆ, ಕಾಲ್ ರೆಕಾರ್ಡಿಂಗ್ಸ್ ಇದ್ದಾವೆ. ಈಗ ಇಲ್ಲಿ CV Nagesh ಅವರು ಯಾವುದ್ರ ಬಗ್ಗೆ ಉಲ್ಲೇಖ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಂದ್ರೆ, ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಅದರಲ್ಲಿ ಯಾವ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ CV Nagesh ಅವರು ಮಾಡ್ತಿದ್ದಾರೆ, ಅದು ಕೂಡ ಗೊತ್ತಾಗಬೇಕಿದೆ. ನೇರ ಸಾಕ್ಷ್ಯ ಅಂತ ಬಂದಾಗ ಅದು ಕೂಡ ಸುಳ್ಳು ಸಾಕ್ಷಿನ, ನೀರಿನ ಬಾಟಲಿಯನ್ನ ಸಾಕ್ಷ್ಯವನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಆ ನೀರಿನ ಬಾಟಲ್ ಅಲ್ಲಿ ಸ್ಟೋನಿ ಬ್ರೋಕ್ ಹೋಟೆಲ್ ಅಲ್ಲಿ ಸಿಕ್ಕಿತ್ತು. ಅಂದ್ರೆ ಆ ಬಾಟಲ್ ಅನ್ನ ಅಲ್ಲಿಂದ ಪಟ್ಟಣಗೆರೆ ಶೆಡ್ಗೆ ತೆಗೆದುಕೊಂಡು ಹೋಗಿದ್ರು ಆರೋಪಿಗಳು. ಅಲ್ಲಿ ಕುಡಿದು ಪಾರ್ಟಿ ಆದ ಬಳಿಕ ಅಲ್ಲಿಂದ ತೆಗೆದುಕೊಂಡು ಹೋಗಿದ್ರು ವಾಟರ್ ಬಾಟಲ್ ಅನ್ನ. ಆ ಬಾಟಲ್ ಪಟ್ಟಣಗೆರೆ ಶೆಡ್ನಲ್ಲಿ ಸಿಕ್ಕಿತ್ತು, ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ ಖರೀದಿ ಮಾಡಿದಂಥ ಬಾಟಲ್. ಹಾಗಾಗಿ ಅದನ್ನು ಕೂಡ ಸಾಕ್ಷ್ಯವಾಗಿ, ಅಂದ್ರೆ ದರ್ಶನ್ ವಿರುದ್ಧ ಸಾಕ್ಷ್ಯವಾಗಿ ಪರಿಗಣಿಸಿದ್ದಾರೆ. ಅದ್ರ ಬಗ್ಗೆ ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ CV Nagesh ಅವರು. ದರ್ಶನ್ ವಿರುದ್ಧ ಯಾವ್ಯಾವುದು ಸುಳ್ಳು ಸಾಕ್ಷ್ಯಗಳು ಅನ್ನೋದನ್ನ CV Nagesh ಅವರು ಹೇಳ್ತಾರ ನೋಡ್ಬೇಕಿದೆ. CCTV footage, ಫೋನಲ್ಲಿ ಡೇಟಾ ರಿಟ್ರೀವ್ ಆಗಿರುವಂಥದ್ದಿರ್ಬೋದು. 17 ಆರೋಪಿಗಳಿಂದ ಫೋನ್ ವಶಕ್ಕೆ ಪಡ್ಕೊಂಡಿದ್ದಾರೆ. ಮರದ ಕೊಂಬೆ, ಹಗ್ಗ, ನೀರಿನ ಬಾಟಲಿಯನ್ನೇ ಸಾಕ್ಷ್ಯ ಮಾಡಲಾಗಿದೆ. ಈ ಅಂಶ ಕೂಡ ಅಲ್ಲಿ ಉಲ್ಲೇಖ ಆಗ್ತಾ ಇದೆ. CV Nagesh ಅವರು ಈ ಅಂಶವನ್ನ ಹೇಳ್ತಿದ್ದಾರೆ. ದರ್ಶನ್ ವಿರುದ್ಧ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಒಟ್ನಲ್ಲಿ ದರ್ಶನ್ ಪರವಾಗಿ, ಅದೇ ರೀತಿಯಾಗಿ SIT ಅಧಿಕಾರಿಗಳ ವಿರುದ್ಧವಾಗಿ ವಾದ ಮಂಡಿಸ್ತಾ ಇದ್ದಾರೆ CV Nagesh. ಇವೆಲ್ಲವೂ 9/6/2024ರಂದೇ ಪೊಲೀಸರ ವಶದಲ್ಲಿದ್ವು. ಮಾಹಿತಿ ಸೋರಿಕೆ ತನಿಖಾಧಿಕಾರಿಗಳ ಕರ್ತವ್ಯ ಲೋಪ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತನಿಖಾಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಂತಹ ಸಾಕ್ಷ್ಯಗಳು ಮಾಧ್ಯಮದಲ್ಲಿ ಪ್ರಕಟ ಆಗಿದ್ರ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ತನಿಖಾಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು, ನಾಗೇಶ್ ಅವರ ಆಗ್ರಹ ಇದು. ಅಂದ್ರೆ ತನಿಖಾಧಿಕಾರಿಗಳು ಏನಿದ್ದಾರೆ, ಏನೆಲ್ಲ ವಶಕ್ಕೆ ಪಡೆದುಕೊಂಡಿದ್ರಲ್ಲ ಅದೆಲ್ಲದ್ರ ಬಗ್ಗೆ ಕೂಡ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಆ ಅಂಶವನ್ನ ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. ಮರದ ಕೊಂಬೆ, ಹಗ್ಗ, ನೀರಿನ ಬಾಟಲಿಯನ್ನೇ ಸಾಕ್ಷ್ಯ ಮಾಡಲಾಗಿದೆ. ಬಟ್ ಉಳಿದಂತ ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳ ಬಗ್ಗೆ ಏನ್ ಹೇಳ್ತಾರೆ ನೋಡ್ಬೇಕಿದೆ. ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಾಗಿದೆ ದರ್ಶನ್ ವಿರುದ್ಧ. ಜೊತೆಗೆ ಸ್ವ ಇಚ್ಛಾ ಹೇಳಿಕೆಗಳನ್ನ ಕೂಡ ಪ್ರಸಾರ ಮಾಡಿದ್ದಾರೆ. ಈ ಅಂಶಗಳನ್ನೇ ಇಟ್ಕೊಂಡು ಈಗ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಜೂನ್ 9ನೇ ತಾರೀಕು ಏನು ದರ್ಶನ್ರನ್ನ arrest ಮಾಡುವ ಮುಂಚೆ ಸಿಕ್ಕಂತ ಈ ಅಂಶಗಳ ಬಗ್ಗೆ ಹೇಳ್ತಾ ಇದ್ದಾರೆ. 11ನೇ ತಾರೀಕು ದರ್ಶನ್ ಅವರನ್ನ arrest ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ಮೈಸೂರಿನಿಂದ ಜಿಮ್ಮಲ್ಲಿದ್ದಂಥ ಸಂದರ್ಭದಲ್ಲಿ. renukaswamy ಕೊಲೆ ಆಗಿದ್ದು 8ನೇ ತಾರೀಕು, 9ನೇ ತಾರೀಕು ಮೃತದೇಹ ಸಿಕ್ಕಿದ್ದು, 11ಕ್ಕೆ darshan arrest ಆಗಿದ್ದು. ತನಿಖಾಧಿಕಾರಿಗಳ ವಿರುದ್ಧ ಸರಿಯಾದಂಥ ಕ್ರಮ ಆಗಬೇಕು, ಅವರು ಸರಿಯಾದಂಥ ದಾರಿಯಲ್ಲಿ ತನಿಖೆ ಮಾಡಿಲ್ಲ, ಕೆಟ್ಟದಾದ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ. ದರ್ಶನ್ ವಿರುದ್ಧ ಏನೇನ್ ಸಾಕ್ಷ್ಯಗಳನ್ನ, ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡ್ಬೋದು, ಆ ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿದ್ದಾರೆ. ಜೊತೆಗೆ ವಶಪಡಿಸ್ಕೊಂಡಂತಹ ಆ ಸಾಕ್ಷ್ಯಗಳಂದ್ರೆ ವಸ್ತುಗಳೇನಿದ್ದಾವೆ, ಆ ವಸ್ತುಗಳ ಪ್ರಸಾರ ಕೂಡ ಟಿವಿಲಾಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಏನ್ ಸಾಬೀತು ಮಾಡ್ತಿದ್ದಾರೆ? SIT ಅಧಿಕಾರಿಗಳ ತನಿಖೆ ಸರಿಯಾಗಿಲ್ಲ, ಅವರು ಕರ್ತವ್ಯ ಲೋಪವನ್ನ ಎಸಗಿದ್ದಾರೆ ಅನ್ನುವಂಥ ಅಂಶವನ್ನ ಎತ್ತಿ ಹಿಡಿತಾ ಇದ್ದಾರೆ CV Nagesh ಅವರು. ಹೀಗಾಗಿ SIT ಅಧಿಕಾರಿಗಳು, ತನಿಖಾಧಿಕಾರಿಗಳ ವಿರುದ್ಧ ನೀವು ಸರಿಯಾದಂಥ ಕ್ರಮವನ್ನ ತೆಗೆದುಕೊಳ್ಬೇಕು. ನಮ್ಮ ಕಕ್ಷಿದಾರರ ವಿರುದ್ಧ ಇರ್ಬೋದು ಅಥವಾ ಈ ಕೇಸ್ನಲ್ಲಿರುವಂಥ ಆರೋಪಿಗಳ ವಿರುದ್ಧ ಇಲ್ಲಿ ಸರಿಯಾದಂಥ ತನಿಖೆ ಆಗಿಲ್ಲ. ಇವರು ಏನೇನು ವಶಕ್ಕೆ ತೆಗೆದುಕೊಂಡಿದ್ರು, ಏನೇನು ಇಲ್ಲಿ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ರು, ಅದೆಲ್ಲವೂ ಕೂಡ ಇಲ್ಲಿ ಸೋರಿಕೆ ಆಗಿದೆ, ಮಾಹಿತಿ ಸೋರಿಕೆ ಆಗಿದೆ. ಹೀಗಾಗಿ ಈ ಕೇಸ್ನಲ್ಲಿ ತನಿಖಾಧಿಕಾರಿಗಳ ಫಾಲ್ಟ್ ಇದೆ ಅನ್ನುವಂತಹ ಅಂಶಗಳನ್ನ ಇಲ್ಲಿ CV Nagesh ಅವರು ಉಲ್ಲೇಖ ಮಾಡಿ ವಾದ ಮಂಡಿಸ್ತಾ ಇದ್ದಾರೆ. ದರ್ಶನ್ ಪರ ವಕೀಲರೇನಿದ್ದಾರೆ CV Nagesh ಅವರ ವಾದದ ಅಂಶಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಏನೇನ್ ಅಂಶ ಅಂತ ಅಂದ್ರೆ ಅವರು ತೆಗೆದುಕೊಂಡಿರುವಂತಹ ಅಂಶ, ಮೊದಲನೇ ಅಂಶನೇ ಇದು. ಟಿವಿಯಲ್ಲಿ ಟ್ರಯಲ್ ಆಗಿದೆ, ಅಂದ್ರೆ ಮಾಧ್ಯಮಗಳಲ್ಲಿ ಟ್ರಯಲ್ ಆಗಿದೆ, ಅದು ಪ್ರಸಾರ ಆಗಿದೆ, ಟ್ರಯಲ್ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವಂತಹ ಸಾಕ್ಷ್ಯಗಳಿರ್ಬೋದು, ವಸ್ತುಗಳೇನೆಲ್ಲ ವಶಪಡಿಸ್ಕೊಂಡಿದ್ರು, ಸ್ವ ಇಚ್ಛಾ ಹೇಳಿಕೆಗಳು ಪ್ರಸಾರ ಆಗಿದೆ, ಇದು ಕರ್ತವ್ಯ ಲೋಪ ಅಲ್ವಾ ಅಂತ SIT ಅಧಿಕಾರಿಗಳ ವಿರುದ್ಧ ಗಂಭೀರವಾದಂಥ ವಾದವನ್ನ ಅಥವಾ ಆರೋಪವನ್ನ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳ ವಿರುದ್ಧ ಇದು ಆರೋಪ. ಹಾಗಾಗಿ ದರ್ಶನ್ ವಿರುದ್ಧ ಕೂಡ ಇವರು ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿದ್ದಾರೆ, ಸಿಕ್ಕಿರುವಂತ ಈ ಸಾಕ್ಷ್ಯಗಳು ಯಾವುದು ಕೂಡ ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ನೋಡ್ಬೇಕಾಗುತ್ತೆ, ನೇರ ಸಾಕ್ಷಿದಾರರಿದ್ದಾರೆ, ಜೊತೆಗೆ ಭೌತಿಕ ಸಾಕ್ಷ್ಯಗಳಿದ್ದಾವೆ. ಎಲೆಕ್ಟ್ರಾನಿಕ್ ಅಂತ ಬಂದಾಗ CCTV footage ಇದೆ, ಫೋನ್ಗಳನ್ನ ರಿಟ್ರೀವ್ ಮಾಡಲಾಯಿತು, ಡೇಟಾ ರಿಟ್ರೀವ್ ಮಾಡ್ಕೊಂಡಿದ್ದಾರೆ, ಅದು ಕೂಡ ಸುಳ್ಳಂತಾರ. ಡೇಟಾ ರಿಟ್ರೀವ್ ಆಗಿದ್ದು ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆ ಇದೆ, ಅವರೇ ತಾವು ಮಾಡಿದಂಥ ಅಂದ್ರೆ ಏನೇನವರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ರಲ್ಲ, ಶವ ಎಸ್ತಿದ್ಯಾರು, ಹಲ್ಲೆ ಮಾಡಿದ್ಯಾರು, ಕಿಡ್ನ್ಯಾಪ್ ಮಾಡಿದ್ಯಾರು, ಸ್ಕೆಚ್ ಹಾಕಿದ್ಯಾರು, ಅಥವಾ ಹಣ ವಿನಿಮಯ ಆಗಿತ್ತಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಭಾಗಿತ್ವ ವಹಿಸಿದ್ರು, ಆ ರೀತಿ ಸ್ವ ಇಚ್ಛಾ ಹೇಳಿಕೆಗಳನ್ನು ಕೊಟ್ಟಿದ್ದಾರಲ್ಲ, ಹಾಗಾಗಿ ಅವು ಕೂಡ ಸುಳ್ಳ. ಹಾಗಾದ್ರೆ ನೋಡ್ಬೇಕಾಗುತ್ತೆ CV Nagesh ಅವರು ಇನ್ನು ಯಾವ್ಯಾವ ಅಂಶಗಳನ್ನ ಇಟ್ಕೊಂಡು ದರ್ಶನ್ ಪರವಾಗಿ ವಾದ ಮಂಡಿಸ್ತಾರೆ ಅಂತ. ಇವತ್ತು ದರ್ಶನ್ ಅವರಿಗೆ ನಿರ್ಣಾಯಕ ದಿನ ಇದು. ಇವತ್ತೇ ಅವರಿಗೆ ಬೇಲ್ ಸಿಗುತ್ತಾ ಅಥವಾ ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗುತ್ತಾ ಅಂತ. ಈಗಾಗಲೇ 8 ಬಾರಿ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿರೋದು.